ಇಂದು ನಾವು ಹೇಳುತ್ತಿರುವ ವಿಷಯ ಸುಳ್ಳು ಕಥೆಯಲ್ಲ, ಇದು ನಿಜವಾದ ಅಚ್ಚರಿ ಎಬ್ಬಿಸುವ ವಿಷಯ. ಅಲೌಕಿಕ ತಜ್ಞ Dan Rivera ಸಾವಿನ ನಂತರ ಪ್ರೇತಾತ್ಮ ಇದೆ ಎನ್ನಲಾದ ಅನಾಬೆಲ್ ಗೊಂಬೆ ನಾಪತ್ತೆಯಾಗಿದೆ. ಗೆಟಿಸ್ಬರ್ಗ್ ಹೋಟೆಲ್ ರೂಮಿನಲ್ಲಿ Dan Rivera ಅವರ ಶವ ಪತ್ತೆಯಾಗಿದ್ದು, ಸಾವಿಗೆ ಇನ್ನೂ ನಿಖರ ಕಾರಣ ತಿಳಿದು ಬಂದಿಲ್ಲ. ಅಲೌಕಿಕ ವಿಷಯಗಳ ತಜ್ಞ Dan Rivera ಸಾವಿನ ನಂತರ ಪ್ರೇತಾತ್ಮ ಇದೆ ಎಂದು ನಂಬಲಾಗಿದ್ದ ಅನಾಬೆಲ್ ಗೊಂಬೆ ಹೋಟೆಲ್ ರೂಮಿನಿಂದ ನಾಪತ್ತೆಯಾಗಿದೆ ಎಂದು ವರದಿಯಾಗಿದೆ. ಐವತ್ನಾಲ್ಕು ವರ್ಷದ Dan Rivera ಜುಲೈ ಹದಿಮೂರರಂದು ಗೆಟ್ಟಿಸ್ಬರ್ಗ್ನ ಹೋಟೆಲ್ ರೂಮಿನಲ್ಲಿ ಸಾವನ್ನಪ್ಪಿದ್ರು. ಅವರ ಈ ಪ್ರವಾಸದ ಪ್ರಮುಖ ಆಕರ್ಷಣೆ ಅನಾಬೆಲ್ ಗೊಂಬೆಯಾಗಿತ್ತು. ಆರು ವರ್ಷದ ಅನಾಬೆಲ್ ಅನ್ನೋ ಸತ್ತ ಹುಡುಗಿಯ ಆತ್ಮ ಈ ಗೊಂಬೆಯೊಳಗಿದೆ ಅಂತ ನಂಬಲಾಗಿದೆ. ತಜ್ಞ Dan Rivera ನಿಧನರಾದ ಹೋಟೆಲ್ ಕೋಣೆಯಲ್ಲಿ ಯಾವುದೇ ಅನುಮಾನಾಸ್ಪದ ವಸ್ತುಗಳು ಕಾಣಿಸಿಲ್ಲ. ಇಲ್ಲಿ ಅನುಮಾನಾಸ್ಪದ ಘಟನೆಗಳು ನಡೆದಿರುವ ಬಗ್ಗೆ ಯಾವುದೇ ಸಂಶಯ ಕೂಡ ಬಂದಿಲ್ಲ ಎಂದು ಪೊಲೀಸರು ಹೇಳಿದ್ದಾರೆ. ಇನ್ನು ಕೆಲವು ತಜ್ಞರು ಡ್ಯಾನ್ ರಿವೇರಾರವರ ಸಾವಿಗೂ ಆನಬೆಲ್ಗೂ ಏನಾದರೂ ಸಂಬಂಧ ಇರಬಹುದು ಎಂದು ತಿಳಿಸಿದ್ದಾರೆ.